ಬಾ ಅಜ್ಜ, ಜಲ್ದಿ ಜಲ್ದಿ ಬಾ.
ಏ ಆಯ್ತಳಪ್ಪ, ಸ್ವಲ್ಪ ಸ್ವಚ್ಛನೆಲ್ಲ ಕರ್ಕೊಂಡು ಹೋಗಪ್ಪ. ಹಾ, ಮುಳ್ಳುಗಳು ಇರ್ತಾವ ಕಾಲಾಗ, ಸ್ವಲ್ಪ ಸ್ವಚ್ಛನ ಕರ್ಕೊಂಡ್ ನಡಿ.
ಹಾ ಆತ. ಹಾ ಬಾ ಅಜ್ಜ, ಜಲ್ದಿ ಜಲ್ದಿ ಬಾ. ನೀ
ಏ ಅಲ್ಲಪ್ಪ, ಸ್ವಲ್ಪ ನಿಧಾನ ನಡಿಯಪ್ಪ, ನಮಗೂ ಕಾಲಾಗ ನ್ಯಾಕ್ ಬರಂಗಿಲ್ಲ.
ನೀ ಇಷ್ಟು ಸ್ಲೋ ಬರಾಕತ್ರ ನಾ ಸಾಲಿ ಯಾವಾಗ ಹೋಲಿ?
ಅಲ್ಲಪ್ಪ, ಹಾ ನೀ ಜಲ್ದಿ ಹೋಗ್ತೀನಿ ಅಂದ್ರೆ ಹೆಂಗಪ್ಪ, ನಮ್ಗೆ ನಡ್ಯಾಕ್ ಬರಂಗಿಲ್ಲ, ಹೋಗಿ ಅಂತ ಸಾಲಿಗೆ. ಮಲ್ಕಾಸ್ ನಡಿಯಪ್ಪ. ಏ ಯಾಕೋ ಮಲ್ಲಪ್ಪ, ಯಾಕೆ ಅಳಾಕತ್ತಿ? ಮುಳ್ಳುಗಳು ನಟ್ಟುವನ? ಇಲ್ಲ, ಮುಳ್ಳೇನು ಇಲ್ಲ ಇಲ್ಲಿ. ಏ ಕಲ್ಲಿಗಿಲ್ಲಿ ಎಡದ ನಂತೀನಿ ನಾನು. ಏ ಯಾಕಪ್ಪ ಎದಕ್ ಅಳಾಕತ್ತಿ? ಏ ಏಪ್ಪ, ಏ ಎದಕ್ ಅಳಾಕತ್ತೀವ? ಇಲ್ಲಿ ನಿಂತ್ಕೊಂಡು ಎದಕ್ ಅಳಾಕತ್ತಿ? ಓ ನೀ ಹಂಗ ಇಷ್ಟೊತ್ತನ ಖುಷಿಲೇ ಬಂದೀಗ ಒಮ್ಮಿಲೆ ಅಳಾಕತ್ತಾನಂದ್ರ ಅವ್ರ ಅಪ್ಪ ನೆನಪಾಗಿ ಅಳಾಕತ್ತಿರ್ಬೇಕಿವ. ಯಪ್ಪ ಮಲ್ಲಪ್ಪ, ಏ ಅಳ್ಬೇಡಪ್ಪ, ನೀ ಹತ್ರ ನನ್ಗಳು ಬರ್ತೈತಿ, ನೀ ಅಳ್ಬೇಡಪ್ಪ, ಅಳ್ಬೇಡ.
ಅಜ್ಜ, ನಮ್ಮಪ್ಪ ಬೇಕು ನನಗೆ.
ಅಲ್ಪ ಮಗನ, ಏ ಮಲ್ಲಪ್ಪ, ಏ ಇರ್ಲಾರ್ದ ಅಪ್ಪನ ಹೆಂಗ್ ತಂದ್ಕೊಳ್ಳೋ ನಿನಗ? ಹ ಅಳ್ಬೇಡಪ್ಪ, ಹತ್ರ ನಿಮ್ಮ ಅಪ್ಪ ನಿನ್ ಮ್ಯಾಲ್ ಸಿಟ್ಟಕ್ಕನ. ಅಳ್ಬೇಡಪ್ಪ, ಅಳ್ಬೇಡ.
ಅಜ್ಜ, ನಾ ಹತ್ರ ನಮ್ಮಪ್ಪ ಸಿಟ್ಟಕನಿಲ್ಲ, ಇನ್ ಮ್ಯಾಗಿದ್ರ ಒಟ್ಟ ಆಗಲ್ಲ ಅಜ್ಜನ. ತಗೋ ಅಜ್ಜ, ಪೂಜೆ ಮಾಡು.
ಏಪ್ಪ ನನ್ ಕಣ್ ಕಾಣಂಗಿಲ್ಲಪ್ಪ, ನೀನ ಹತ್ತ ಹಚ್ಬಿಡು, ನಮಸ್ಕಾರ ಹೋಗ್ಬಿಡು ಅಂತ. ಹಾ ಹಚ್ಚ.
ಅಜ್ಜ ತಗೋ, ನೀನು ಬೆಳಗ್.
ಹೌದಪ್ಪ, ಇಲ್ಲ ಹಾ ನೀ ಬೆಳಗಿದೇನಪ್ಪ?
ಇಲ್ಲಿ ಐತ್ ನೋಡ್, ಹಿಡ್ಕೊ. ಹಾ ಬೆಳಗಿನ ಇಲ್ಲಿ ಬಾ ಅಜ್ಜ, ಇಲ್ಲಿ ಐತ್ ನೋಡ್.
ಹಾ
ಹ್ಮ್ ಹಾ ಅಜ್ಜ,
ಮಗನೇ, ಎಲ್ಲಾರು ಚೆನ್ನಾಗಿ ನೋಡ್ಕೊರಪ್ಪ, ನೀನೇ ಇಲ್ಲದ ಹಾದಪ್ಪ ನಮ್ಗ.
ತುಂಬ ಅಜ್ಜ.
ಹಾ
ಅಜ್ಜ, ನಾಟ ಇಲ್ಲಿ ನೀರೇರ್ಸೈತಿ, ಅಲ್ಲಿ ಬೋರ್ ಚಾಲು ಐತಿ, ನೀರ್ ಕುಡ್ ಬರ್ತೀನಿ ನಿಂದ್ರ ಅಜ್ಜ.
ಹಾ
ಇಲ್ಲಿ ಇಲ್ಲಿ ಬಾ ಅಜ್ಜ, ಇಲ್ಲಿ ಕುಂದ್ರ ಬಾ ನೀ ಅಜ್ಜ.
ಹೌದಾ ಹೌದಾ, ಆಯ್ತಪ್ಪ, ನಾ ಕುಂದಿರ್ತೀನಪ್ಪ, ನೀ ನೀ ಹೋಗು, ಜಲ್ದಿ ಹೋಗಿ ನೀರು ತುಂಬ್ಕೊಂಬಾರ.
ಹ್ಮ್ ಹ್ಮ್ ಹಾ ಹಾ ಅಜ್ಜ.
ಹಾ ಹಾ ಹೋಗ್ ಹೋಗು, ನೀ ಹೋಗು ಅಪ್ಪ. ಅಲ್ಲಪ್ಪ ಜಲ್ದಿ ಬಂದ್ಬಿಡಪ್ಪ. ಕುಂದ್ರಂದ ಎಲ್ಲಿಟ್ಟು ಏನು ಓ ಕಲ್ಲಿದೆ. ಹಾ ಹಾ ಮಗ ತಂದೆ ಮುಂದನ ಮಗ ಹೋಗ್ಬಿಟ್ಟ. ತಂದೆ ಮುಂದೆ ಮಕ್ಕಳು ಸಾಯ್ಬಾರ್ದಪ್ಪ. ಆದ್ರೆ ನೀನು ವಿಧಿ ಏನು ಬರ್ದಿತ್ತು ಏನು, ನಾನು ಒಬ್ಬನ್ ಒಬ್ಬನ್ ಮಾಡಿಬಿಟ್ಟು ಹೋದಿಲ್ಲಪ್ಪ ಮಗನ, ಒಬ್ಬನ್ ಮಾಡಿಬಿಟ್ಟು ಹೋಗ್ಬಿಟ್ಟೆ. ಯಾಕೆ ಮಾಡು, ದೈವಲೀಲೆ ಹಂಗದ ನಂದು. ನಾ ಕಾನು ಲೋಕವನ್ನು ಕಾಣೋರು ಯಾರು ಹೇಳುವೆಯಾ ಓ ಇಬ್ಬನಿಯೇ, ಮೆಲ್ಲನೆ ಹೇಳು ಓ ಮಲ್ಲಿಗೆಯೇ.
ಅಡ್ವಾಂಟ ಜಲ್ದಿ ಜಲ್ದಿ ಬಾಲೆ.
ಬಂದ್ ನಡ್ರಿ ಅಪ್ಪ.
ಲೇ ಅಡ್ವಾಂಟ, ಜಲ್ದಿ ಜಲ್ದಿ ಬಾಲೆ, ಟೈಮ್ ವೇಸ್ಟ್ ತಗೋಣ.
ಯಪ್ಪ, ದೇವ್ರ ನಿಮ್ಗೆ ಎಲ್ಲಾ ಸುದ್ದಿ ಕೊಟ್ಟನ, ನನ್ಗೊಂದ್ ಕಾಲ ಇದನ್ನ ಬಂದ್ ನಡ್ರಿ ಅಪ್ಪ. ನಿಮ್ ಜೋಡಿ ಅಡ್ಡಾಡಿ ಅಡ್ಡಾಡಿ ತಲೆಯನ್ ಕೂದ್ಲನ್ ಹೋಗ್ಯಾವ ನನ್.
ಬಾ ಬಾ.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಎಲ್ಲಾ ಗೌಡ್ರಿಗೆ ನಮಸ್ಕಾರ ಮಾಡ್ತಾರಪ್ಪ. ಗುಡ್ಡು ಮುದುಕ್ ಅಂತಿದ್ರಿಲ್ಲ, ಅವ ಇಲ್ಲೇ ಕುಂತಾನ ನೋಡ್ರಿ.
ಹೌದೌದು, ಕೇಳಂಬ ಅವನು. ಏ ಮುದುಕ,
ಯಾರಪ್ಪ ನೀವು? ಯಾರು ನೀವು?
ನೋಡಪ್ಪ, ರೊಕ್ಕ ಇಸ್ಕೋಬೇಕಾದ್ರ ನಾವು ಬೇಕಾಗಿದ್ವಿ, ಈಗ ರೊಕ್ಕ ಕೊಡ್ಬೇಕಾದ್ರ ಯಾರಂತ ಕೇಳ್ತಿದ್ವಿ.
ಏ ಇಲ್ರಿಪ್ಪ, ನನ್ಗೆ ಯಾರಂತ ಗೊತ್ತಾಗ್ಲಿಲ್ರಿ.
ನೋಡ್ರಿ ಗೌಡ್ರ, ಕೆಲಸ ಮುಗುದಿಂದ ನೀವ್ ಹೆಂಗ್ ನೆನಪಾಕಿರಿ? ಮತ್ತೆ ಇವ್ರ ಯಾರು ಗೊತ್ತಾಗ್ಲಿಲ್ಲ, ಈ ಊರಿನ ಗೌಡ್ರ ಅದ್ರ ಕರಿಗೌಡ್ರ ಅಂತ ಹೇಳಿ.
ಓ ಗೌಡ್ರನ್ರಿ? ಏ ಬರ್ರಿಯಪ್ಪ, ಏನ್ ಆಗ್ಬೇಕಾಗಿತ್ತ?
ಏ ಮುದುಕ, ಏನಾಗ್ಬೇಕು ಅಂತ ಕೇಳಾಕತ್ತಿಲ್ಲ, ಏನಾಗ್ಬೇಕು ಹೇಳಾಕ ಕೇಳಾಕ ನೀ ಏನ್ ನಮ್ ಬೀಗದೇನ?
ಹ್ಞೂ ಗೌಡ್ರ, ಊರಾಗ ಎಷ್ಟೋ ತಗೊಂಡ್ರಿ, ಇದನ್ನೊಂದ್ ತಗೊಂಡ ಬಿಡ್ರಿ.
ನಿನ್ನ ಮಗ ನಿನ್ನ ದವಾಖಾನಿಗೆ ಹಾಕಿದಾಗ ನನ್ನ ಕಡೆ ಎರಡ್ ಲಕ್ಷ ರೂಪಾಯಿ ತಗೊಂಡ ನಿನ್ನ ಹೊಲ ಹಾಪ್ ನೊಂದು ಮಾಡಿಕೊಟ್ಟ ನನಗ. ಇದ್ರ ಅವಧಿ ಮುಗ್ದೈತಿ, ಈ ಹೊಲ ನಮ್ದಿನ್ನ, ಇದ್ರ ಮ್ಯಾಗ ನೀ ಒಂದ್ ಸಹಿ ಹಾಕಿ ಬಿಡ, ಎಲ್ಲಾ ನಿನ್ನ ಸಾಲನು ತಿರ್ತೈತಿ, ಎಲ್ಲಾ ಮುಟ್ತೈತಿ.
ಊರ ನೋಡ್ರಿ, ನಮ್ ಗೌಡ್ರ ಕಡೆ ಯಾರ್ ಸಾಲ ತಗೊಂಡಾರ ಹುಟ್ರು ಆಸ್ತಿ ನಮ್ ಗೌಡ್ರಿಗೆ ಆಗ್ಯಾವ.
ಅಡ್ವಾಂಟ ಹೇಳ ಅವಂಗ ಹೆಂಗ ನಾ ಯಾರ ಅನ್ನೋದು ಗೊತ್ತಾಗತ್ತ.
ಮತ್ತೆ ಸಾಲ ತಗೊಂಡು ಮುಂದಾಗ ವಿಚಾರ ಮಾಡ್ಬೇಕಪ್ಪ. ರಗಡ್ ಮಂದಿ ದೀಪ ತೆಗದಾರ ಇವ್ರ. ಅಂತದ್ರೊಳಗ ಇಂತಲ್ಲೇ ಬಂದ್ ನೀನ್ ಸಾಲ ಮಾಡಿ ಅಂದ್ರ ಮುಗಿತಪ್ಪ. ಅಲ್ಲಿ ಸಹಿ ಮಾಡ್ಬಿಡ, ನಿನ್ನೂ ಆಸ್ತಿ ನಮ್ ಗೌಡ್ರಿಗೆ ಆಕತ್ತೆ.
ಅಲ್ರಿ ಗೌಡ್ರ, ಏನ್ ಹೇಳಕತ್ತೀರಿ ಇದನ್ನೆಲ್ಲ ನೀವು?
ಏನ್ ಹೇಳಾಕತ್ತೀರಿ ಅಂತೀಯಲ್ಲ, ನಿನ್ನ ಮಗ ಮಾಡಿದ್ದು ಕರ್ಮನ ಇದು ಹೇಳಾಕತ್ತಿದ್ದು.
ಅಲ್ರಿ ಗೌಡ್ರ, ನನ್ ಮಗ ಸಾಲ ಮಾಡಿರ್ಬೋದು ಕರೆ, ಆದ್ರ ಈ ಹಿರಿಯರ ಆಸ್ತಿ ಅಡ ಇಟ್ಕೇಶನ್ ಸಾಲ ಮಾಡ್ರಿಕಿಲ್ರಿಪ್ಪ.
ಏ ಮುತ್ಯ, ನೀ ದವಾಖಾನ್ಯಾಗಿದ್ದಾಗ ನಿನ್ ಮಗ ರೊಕ್ಕಕ್ ಬಂದಿದ್ದ ಪುಕ್ಷಟಿ ಕೊಡ್ತೀವಿ ಅಂತ ತಿಳ್ಕೊಂಡ್ ನಿನ್ನ ಎರಡ್ ಲಕ್ಷ ಗಂಟ್ಲೆ ಗೌಡ್ರು ನಿಮ್ ಹೊಲ ಅಡ ಇಟ್ಕೊಂಡ ಸಾಲ ಕೊಟ್ಟಾರ. ಅವ್ರು ಸಾಲ ಕೊಟ್ಟಿರ್ಲಿಲ್ಲ ಅಂದ್ರೆ ಇಷ್ಟೊತ್ತಲ್ಲಿ ಫೋಟೋ ಸೇರಿರ್ತಿದ್ದಿ ನೀನ. ಅದನ್ನೆಲ್ಲಾ ಬಿಡು, ಈಗ ಅದಕ್ಕೊಂದ್ ಪತ್ರಕ್ ಸಹಿ ಹಾಕಿ ಹೋಗ್ಬಿಡ್ತೈತಿ, ಸಾಲ ಎಲ್ಲಾ ತೀರ್ಬಿಡ್ತೈತಿ.
ಗೌಡ್ರ, ನನ್ ಮಗ ಸಾಲ ಮಾಡಿರ್ಬೋದ್ರಿ, ಆದ್ರ ಇದನ್ ತೀರ್ಸಾಕ ಒಂದ್ ಎರಡ್ ತಿಂಗಳ ಅವಕಾಶ ಕೊಡ್ರಿಪ್ಪ, ನಿಮ್ ಸಾಲನ ತೀರಿಸ್ತೇನೆ ಅಂತ.
ಏನ ಎರಡ್ ತಿಂಗಳು ಅವಕಾಶ ಕೊಡ್ಬೇಕಾ? ನಾ ಕೊಟ್ಟು ಮೂರ್ ವರ್ಷ ಆತ, ನಿನ್ ಕಬರ್ ಆಗೋದಿಲ್ಲನ? ಇಸ್ಕೋಬೇಕಪ್ಪ ಆದ್ರ ಗೌಡ ಯಪ್ಪ ಎನ್ನ ಅಂತ ಬಂದ್ ಇಸ್ಕೊಂತೀರಿ, ಕೊಡ್ಬೇಕಾದ್ರ ಅದ್ರ ಕಬರ್ ಇಲ್ಲ ನಿಮಗ.
ಅದೇನ ಅಂತಾರಲ್ರಿ ಗೌಡ್ರ, ಕೆಲಸ ಆಗಿಂದ ಹೊಲಿಸಿದೇನ್ ಅಂದಂಗ. ಈಗ ಅವ್ರ ಕೆಲಸ ಇದ್ದಾಗ ಬಂದ್ ಯಪ್ಪ ಎನ್ನಂದ್ ಕಾಲು ಮುಗುದ್ ಕೈ ಮುಗುದ್ ಇಸ್ಕೊಂಡ್ ಹೋಕ್ಕಾರ. ಕೆಲಸ ಮುಗುದಿಂದ ನಿಮ್ದೇನ್ರಿ ದಡ ಸೇರಿಂದ
ಅದಕ್ಕ ಸಹಿ ಮಾಡಿಸ್ಬಿಡೋದು ಬಡ ಬಡ.
ಮಾಡಿಸ್ಬಿಡ್ರಿ ಗೌಡ್ರ, ಮುಗುದ್ ಹೋಗ್ಲತ್ತಾಗ.
ತಗೋ ಸಹಿ ಮಾಡ, ಬಾಡ್ ಇದು ಮಾಡಕ್ ಹೋಗ್ಬೇಡ, ತಗೋ ಸಹಿ ಮಾಡದನ. ಏ ಸಹಿ ಮಾಡುವಂತ ಯಾವಾಗ ಬಾಯ್ ತಗೋ ಮತ್ತು ಮಾಡಿ ಹೇಳ ಅವಂಗ ತಗೋ ಹೇಳ್ಕವನ
ಏ ಬ್ಯಾಡ್ರಿ ಗೌಡ್ರ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಗೌಡ್ರ, ಏ ಬ್ಯಾಡ್ರಿಪ್ಪ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಗೌಡ್ರ, ಏ ಬ್ಯಾಡ್ರಿ ಗೌಡ್ರ,
ಬಾ ವಾಡ ಬಿಡ್ರಿ ಗೌಡ್ರ, ಸತ್ಗಿತ್ತನವ
ಮಾಡ ಮತ್ತೆ
ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಗೌಡ್ರ, ಏ ಬ್ಯಾಡ್ರಿ, ಏ
ಬಿಡ್ ಬಿಡ್ರಿ ಗೌಡ್ರ, ಸತ್ಗಿತ್ತನವ. ತೋರ್ ತೋರಿ, ಹೆಬ್ಬಟ್ ತಗೊಂಡ್ ಒತ್ಕೊಂಡ್ ಬಿಟ್ರಿ ಮುಗಿದಾಕತ್ರಿ
ಹಾಕ್ ಹಾಕ್ ಹಾಕ್ಲ ಹಾಕ್ಲ
ಏ ಬ್ಯಾಡ್ರಿ, ಏ ಬ್ಯಾಡ್ರಿ ಗೌಡ್ರ,
ಗೌಡ್ರ. ಹೆಬ್ಬಟ್ ಹಿಡ್ಕೋರಿ, ಹೆಬ್ಬಟ್ ಹಿಡ್ಕೋರಿ ಗೌಡ್ರ, ಹೆಬ್ಬಟ್ ಹಿಡ್ಕೊಂಡ್ ಮಾಡಿಸ್ಕೋರಿ.
ತಾಯ್ ತಾಯ್
ಏ ಬ್ಯಾಡ್ರಿ ಗೌಡ್ರ,
ಮಾಡ್ ಮಾಡ್
ಏ ಬ್ಯಾಡ್ರಿ ಗೌಡ್ರ,
ಬಡಿಗೆ ತಗೋ. ಮಾತು
ಏ ಬ್ಯಾಡ್ರಿ ಗೌಡ್ರ,
ಗೌಡ್ರ ನೋಡ್ರಿ,
ನಿಮ್ ಕೈ ಮುಗಿತೇನ್ರಿ ಗೌಡ್ರ, ಬ್ಯಾಡ್ರಿಪ್ಪ, ನಿಮ್ ಕೈ ಮುಗಿತೇನ್ರಿ.
ಈ ಮುದುಕ್ ಬಿಡ್ರಿ.
ಮಾತು
ಗೌಡ್ರ ಹೆಬ್ಬಟ್ ಒತ್ತಿಸ್ಕೊರಿ
ಗೌಡ್ರ ಬ್ಯಾಡ್ರಿಯಪ್ಪ ಗೌಡ್ರ, ಏ ಬ್ಯಾಡ್ರಿ ಬ್ಯಾಡ್ರಿ ಗೌಡ್ರ, ನಿಮ್ ಕಾಲ್ ಬೀಳ್ತೀನ್ರಿ.
ಗೌಡ್ರ, ಒತ್ತಿಸ್ಕೊರಿ, ಬಟ್ ಒತ್ತಿಸ್ಕೊರಿ ಗೌಡ್ರ, ಬಿಡ್ಬೇಡ್ರಿ, ಹಿಂದಕ್ ಸರಿಬೇಡ್ರಿ ಗೌಡ್ರ, ಒತ್ತಿಸ್ಕೊರಿ ಕೈ ಬಟ್ ಹೆಬ್ಬಟ್ ತಗೋರಿ, ಹೆಬ್ಬಟ್ ತಗೋರಿ.
ಏ ಗೌಡ್ರ ಕೈ ಮುಗಿತೀನ್ರಿ ಅಪ್ಪ ನಿಮ್ ಗೌಡ್ರ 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 ನಿಮ್ ಕಾಲ್ ಬೀಳ್ತೀನ್ರಿಪ್ಪ, ನಂಗ್ ಬಡಿಬೇಡ್ರಿ ಗೌಡ್ರ, ನಿಮ್ ಕೈ ಮುಗಿತೀನ್ರಿ ಅಪ್ಪ.
ಒತ್ತ ಒತ್ತ
ಯಪ್ಪ ನಿಮ್ ಸಾಲ ತೀರಿಸ್ತೀನ್ರಿ ಅಪ್ಪ, ನಂಗ್ ಬಡಿಬೇಡ್ರಿ ಗೌಡ್ರ.
ತೀರ್ಸ ಮತ್ತ ಸರಿ ಹಾಕಿಲ್ಲ ಇದಕ್ಕ.
ತೀರಿಸ್ ಮಗನ ಇಲ್ಲಿ ಕೈ ಮಾಡಿಲ್ಲ
ಯಪ್ಪ
ಯಪ್ಪ, ನಮ್ಮ ಅಜ್ಜಿಗೆ ಏನ ಮಾಡಾಕ್ತಾರ ಇವ್ರು.
ಬಿಡ್ಬೇಡ್ರಿ ಹೆಬ್ಬಟ್ರ ಕಟ್ ಮಾಡಿ ಒತ್ತಿಸ್ಕೊ
ತಾಯಿ
ಏ ಬಿಡ್ರಿ ಬಿಡ್ರಿ, ಏ ಬಿಡ್ರಿ ಬಿಡ್ರಿ,
ತಾಯಿ ತಾಯಿ ಹೆಬ್ಬಟ ತಾಯಿ ಬಾಯ್.
ಬಿಡ್ಬೇಡ್ರಿ, ಆ ಮಗನ ಒತ್ತಿಸ್ಕೊರಿ.
ಏ ಬಿಡ್ರಿ ಬಿಡ್ರಿ. ಅಜ್ಜ ಅಜ್ಜ, ಹಿಂಗ್ಯಾಕ್ ಬಿಡಾಕತ್ತಾರ ಇವ್ರು ನಿನಗ?
ಲೇ ಹುಡುಗ, ನಿಮ್ಮ ಅಜ್ಜಗ ಮಯಾಗ ಆರಾಮಿಲ್ಲ, ದವಾಖಾನ್ಯಾಗ ಇದ್ದಾಗ ನಿಮ್ಮ ಅಪ್ಪ ಈ ಹೊಲ ಹಾಪ್ ನೋಂದಣಿ ಮಾಡಿ ಸ ಗೌಡ್ರಿಗೆ ಬರ್ ಕೊಟ್ಟ ಸಾಲ ಓದಿ ನಿಮ್ಮ ಅಜ್ಜಗ್ ತೋರ್ಸ್ಯಾನ. ಅದಕ್ ಸಾಲ ಕೊಡ ಅಂದ್ರ ನಿಮ್ಮ ಅಜ್ಜ ಮಗ ರೊಕ್ಕ ಕೊಡವಲ್ಲ. ಅದಕ್ ನಮ್ ಗೌಡ್ರ ಬಡಿಯಾಕತ್ತಾರ. ಈಗ ನಿಮ್ಮ ಅಜ್ಜಗ್ ಹೇಳ, ಅದಕ್ಕೊಂದ್ ಸಹಿ ಮಾಡಿಬಿಡು ಅಂತ ಹೇಳಿ, ಸಾಲ ಎಲ್ಲಾ ತೀರ್ ಬಿಡ್ತತಿ.
ಇವ್ರೆಲ್ಲ ಹೇಳೋದು ಕರೆ ಐತ್ನ?
ಮಗಣ, ಮೊಮ್ಮಗ,
ಹ್ಮ್.
ಹ್ಞೂನಪ್ಪ, ನಿಮ್ಮಪ್ಪ ಮಾಡಿದ ತಪ್ಪಿಗೆ ಇವತ್ ನಾವು ಇಂಥ ಶಿಕ್ಷೆ ಅನುಭವಿಸ್ದಾಗಿತ್ತಪ್ಪ, ಇಂಥ ಶಿಕ್ಷೆ ಅನುಭವಿಸ್ದಾಗಿತ್ತು.
ಏ ಕಾಶಪ್ಪ, ಇದನ್ನ ಹೇಳ್ತು ಬಡ ಬಡ ಸಹಿ ಹಾಕ್ತ.
ಗೌಡ್ರ, ನನ್ ಮಗ ಮಾಡಿದ ಸಾಲಿಗೆ ಇನ್ನೆರಡು ತಿಂಗಳ ಅವಕಾಶ ಕೊಡ್ರಿಪ್ಪ. ನಿಮ್ ಕಾಲಿಡ್ದು ಕೇಳ್ತೀನ್ರಿ, ನನ್ ಮೊಮ್ಮಗ ನಾನು ಹೆಂಗಾರ ಮಾಡಿ ನಿಮ್ ಸಾಲ ತೀರಿಸ್ತೀನ್ರಿಪ್ಪ ಗೌಡ್ರ.
ಏ ಕಾಶಪ್ಪ, ಈ ಕರಿಗೌಡ್ ಕಣ್ಣು ಇಟ್ಟಿದ್ದು ಅಂದು ಬಿಟ್ಟಿಲ್ಲ, ಮುಚ್ಕೊಂಡ್ ಸಹಿ ಹಾಕ್ತೀವಿ ಇಲ್ಲ ಅಂದ್ರೆ ಒತ್ತ ಒತ್ತ ಸಹಿ ಹಾಕ್ಸ್ತೀವಿ. ಇಲ್ಲಿ ಹೆಂಗ್ ಹಾಕ್ಸ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಲೇ ಅಡ್ವಾಂಟ, ಹಿಂಗಂದ್ರ ಮಾತ್ ಕೇಳಿಲ್ಲ ಮುದುಕ. ಒತ್ತ ಒತ್ತಿ ಇವ್ನ ಹುಡುಗನ್ ಮೊಮ್ಮಗನ ಹೇಳ್ಕೊಂಡು ಹೋಗ.
ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಅಜ್ಜ, ಏ ಅಜ್ಜ, ಅಜ್ಜ ಬ್ಯಾಡ್ರಿ, ಏ ಬಿಡ್ರಿ, ಏ ಬ್ಯಾಡ್ರಿ, ಬಿಡ್ರಿ.
ಒತ್ತ ಒತ್ತಲ್ಲಿ ದುಡಿಯಾಕ ಹಚ್ಚ ನಮಗ. ಅವ್ನು ಹಂಗ ಮಾತ್ ಕೇಳೋದು ಅವ್ನು ಬರ್ತಾನವ.
ಏ ನನ್ನ ಮೊಮ್ಮಗನ್ ಬ್ಯಾಡ್ರಿ ಗೌಡ್ರ, ಏ ಗೌಡ್ರ ಬ್ಯಾಡ್ರಿ, ಏ ಗೌಡ್ರ ಬ್ಯಾಡ್ರಿ ಅಪ್ಪ, ಏ ಬ್ಯಾಡ್ರಿ ಗೌಡ್ರ, ಏ ಗೌಡ್ರ ಬ್ಯಾಡ್ರಿ, ಏ ಬ್ಯಾಡ್ರಿ ಗೌಡ್ರ.
ನಡೀತೇನ ತಾನ ಬರ್ತಾನ ನೋಡಿ, ವ್ಯವಸ್ಥೆ ತಾನ ಬರ್ತಾನವ.
ಏ ಗೌಡ್ರ ಬಿಟ್ ಬಿಡ್ರಿ, ನಮ್ಮ ಅಜ್ಜನ್ ಬಿಟ್ನ ರಾಂಗ್ ಬಿಡ್ರಿ, ಬಿಡ್ರಿ, ನಾನ್ ಬಿಟ್ ಬಿಡ್ರಿ, ನಮ್ಮ ಅಜ್ಜನ್ ಕಡೆ ಹೋಗ್ತೀನ್ರಿ, ಬಿಡ್ರಿ, ಏ ಬಿಡ್ರಿ,
ಲೇ ಲೇ ಹುಡುಗ, ನೀ ಆತ್ರಿ ಏನ್ ನಮ್ ಗೌಡ್ರು ಬಿಡ್ತಾರ ಅಂತ ತಿಳ್ಕೊಂಡೇನ್ರಿ? ಬಾಳ ನಾಲಾಯಕ್ ಅದಾವ್ರಿ,
ಏ ಬಿಡ್ರಿ,
ಹೇಳ ಅವಂಗ
ಮಾಡ್ಯಾರಂತ ಏನ್ ನೀನ್ ಬಿಡ್ತಾರ ಅಲ್ಲೇ ಅವ್ರ?
ಬಿಡ್ರಿ,
ಬಾ ಬಾ
ಬಿಡ್ರಿ,
ಬ್ಯಾಡ್ರಿ ಗೌಡ್ರ, ಅವ್ರ
ಬರ್ತಾನ ಬಾರ ಅವ. ಎಲ್ಲ ಏ ನೀನ ನೀನ ನಾಳೆ
ಗೌಡ್ರ.
ನಾ ಹೋಕ್ಕೇನ್ ಬಿಡ್ರಿ, ಹೋಕ್ಕೇನ್ ಬಿಡ್ರಿ.
ನಾಳೆ ನೀನ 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 ವ್ಯವಸ್ಥೆ ಮಾಡ ನಿನಗ ಹಂಗನ.
ಏ ಬಿಡುದ್ ಬ್ಯಾಡ್ರಿ ಗೌಡ್ರ, ಅಂದ್ರ ಅವ್ರ ಹಚ್ಚ ಸಾಲ ಕೊಡ್ತೇನ್ರಿ, ಇಲ್ಲಿ ಕೊಡುದಿಲ್ಲವ.
ಹಾ ನೀನು ನೀನು ನಡೆ.
ಏ ಗೌಡ್ರ, ನನ್ನ ಮೊಮ್ಮಗನ ಬಿಡ್ರಿ ಅಮ್ಮ. ನನಗಿರೋ ಒಬ್ಬನೇ ಮೊಮ್ಮಗ, ಯಾರು ದಿಕ್ರಿ ಅಪ್ಪ ನನಗೆ? ಏ ಗೌಡ್ರ, ನನ್ನ ಮೊಮ್ಮಗನ ಕಳಿಸ್ರಿ ಅಪ್ಪ. ನನ್ನ ಮೊಮ್ಮಗ ಕಳಿಸ್ರಿ ಗೌಡ್ರ. ಏ ಗೌಡ್ರ, ನೀವು ಕಾಲ್ ಬರ್ತೇನ್ರಿ ಗೌಡ್ರ, ನನ್ನ ಮೊಮ್ಮಗನ ಕಳಿಸ್ರಿ. ಗೌಡ್ರ, ನನ್ನ ಮೊಮ್ಮಗನ ಕಳಿಸ್ರಿ ಅಪ್ಪ. ಮೊಮ್ಮಗನ ಕಳಿಸ್ರಿ.
ಒಂದು ವರ್ಷ ಆತ ಶಂಕರಿಗೆ ರೊಕ್ಕ ಕೊಟ್ಟೆ, ಇನ್ನೂ ರೊಕ್ಕ ಕೊಡಾಕತ್ತಿಲ್ಲ. ಫೋನರ ಹಚ್ಚನ್ ತಡಿ ಅವ. ಅವ್ನು ನೋಡವನ ಹಾಂ phone ಹಚ್ಚಿರ್ switch off ಇಟ್ಟಾನ.
Number you are calling is either switched off or not reachable at the moment.
phone switch off ಅಂತ ಬರಾಕತ್ತೈತಿ.
Please try later.
ಇನ್ನೊಂದು ಸಲ ಹಚ್ಚಿ ನೋಡ್ತೀನಿ ತಡಿ.
Number you are calling is either switched off or not reachable at the moment.
ಹಗ್ಗೋ ಅವನು ರೊಕ್ಕ ಕೊಡೋದಾಗತ್ತೆ ಅಂತ ಹೇಳಿ phone switch off ಮಾಡ್ಯಾನಪ್ಪ.
Please try later.
ರೊಕ್ಕ ಕೊಟ್ಟು ಒಂದು ವರ್ಷ ಆತ. ಹಾಂ ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಇಟ್ಟಾನ. ನಾರ ಬ್ಯಾರೆದವ್ರ ಕಡೆ ಇಸ್ಕೊಂಡು ಕೊಟ್ಟಿನಿ, ಅವರ ಕೊಡ ಕೊಡ ಅಂತ ಹೇಳಿ ಗಂಟು ಬಿದ್ದಾನ. ಹೆಂಗಾರ ಮಾಡೋದಪ್ಪ, ಊರಿಗಾರ ಹೋಗಿ ಕೇಳಿ ಬರ್ತೀನಿ ತಡಿ.
ಅವನವ್ನು ಅಲ್ಲಿಂತ್ರ ಬಂದೀನಿ, ದೋಸ್ತರ ನಂಬಿಕೆ ಸರ್ ರೊಕ್ಕನೂ ಕೊಡಬಾರ್ದಪ್ಪ. ಅವನವ್ನು ಬೆಂಗಳೂರ್ಲಿಂತ್ರ ಇಲ್ಲಿಂಗ್ ಬಂದಂಗ ಆತಪ್ಪ ರೊಕ್ಕದ ಸಂಬಂಧ.
ಆತ ಮಗುವಾದೆ ನಾನು ಅಪ್ಪನು ಅಮ್ಮನು.
ಯಾಕ ಕಾಕ ಇಲ್ಲಿ ಕುಂತಿ ಸಪ್ ಮಾರಿ ಮಾಡಿಯಲ್ಲ?
ಏ ಏ ಯಾರಪ್ಪ ನೀನ?
ಶಂಕ ನಿಮ್ ಶಂಕರನ್ ದೋಸ್ತ ಶಿವಾನಂದ ನಾನ ಕಾಕ.
ಏ ಹೌದನಪ್ಪ,
ಅಲ್ಲೋ ಕಾಕ, ನಿಮ್ ಶಂಕರ್ ಅದನಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡನ, ಒಂದ್ ತಿಂಗಳದಾಗ ಕೊಡ್ತೀನಿ ಅಂತ ಅಂದಿದ್ದ. ಈಗ ಫೋನ್ ಹಚ್ಚಿದ್ರೆ ಫೋನು ಸ್ವಿಚ್ ಆಫ್ ಇಟ್ಟಾನ.
ಹೌದನಪ್ಪ ತಮ್ಮ.
ಅಲ್ಲ ಕಾಕ, ಇಸ್ಕೊಂಡ್ ರೊಕ್ಕ ಕರೆಕ್ಟ್ ಟೈಮಿಗೆ ಕೊಡಾಕ ಆಗುಲ್ಲ ನಂಗ. ಹಾ ಅಲ್ಲ ಕಾಕ, ಮತ್ತೊಬ್ರ ಕ ಕಡೆ ಇಸ್ಕೊಂಡ್ ಕೆಸ ರೊಕ್ಕ ಕೊಟ್ಟಿನ ಅವಂಗ ಇಪ್ಪತ್ತು ಸಾವಿರ ರೂಪಾಯಿ. ಹಾ ಎಲ್ಲದ ನಾವು ಶಂಕರ ಕೊಡ್ಬೇಕನ್ನೋ ಧ್ಯಾನ ಇಲ್ಲ ನಾವು.
ಏನಪ್ಪ, ನಮ್ಮ ಶಂಕರ್ ನಿನ್ ಕಡೆನೂ ಸಾಲ ಮಾಡ್ಯಾನು?
ಹ್ಞೂ ಕಾಕ, ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊನ ನಿನ್ಗೆ ಆರಾಮಿಲ್ಲ ಅಂತ ಹೇಳಿ. ಎಲ್ಲದ ನಮ್ಮ ಶಂಕರ?
ತಮ್ಮ, ನನ್ನ ಮಗ ಶಂಕರ ಎಲ್ಲಿದ್ದಾನಂತ ಹೇಳಪ್ಪ ನಿಮ್ಗೆ ನಾನು.
ಹೇಳ ಕಾಕ.
ಅವ ಯಾರೂ ಬರ್ದೇ ಇರ್ತಕ್ಕಂಥ ಜಾಗಕ್ಕೆ ಹೋಗ್ಬಿಟ್ಟಾನಪ್ಪ. ನಾನು ಒಬ್ಬಂಟಿ ಮಾಡಿ ಹೋಗ್ಬಿಟ್ಟಾನು ತಮ್ಮ, ಒಬ್ಬಂಟಿ ಮಾಡಿ ಹೋಗ್ಬಿಟ್ಟಾನ. ಯಾರು ಬರ್ದ ಜಾಗಕ್ಕೆ ಹೋಗ್ಬಿಟ್ಟಾನು ತಮ್ಮ.
ಏ ಕಾಕ, ಏನಾತಂಗ? ಏನ್ ಹೇಳಾಕತ್ತಿ ಹೋಯಪ್ಪ ನೀ?
ಅಲ್ ತಮ್ಮ, ಏನ್ ನಿಮ್ ದೋಸ್ತ ನಾನೇ ಬರ ಸರಿ ಇಲ್ಲಪ್ಪ, ಒಟ್ಟ ಸರಿ ಇಲ್ಲ. ಏನಂತೇಳಿ ತಮ್ಮ ಅವನ ಬಗ್ಗೆ ಏನಂತೇಳಿ?
ಯಾಕ ಕಾಕ, ಯಾಕೆ ಅಳಾಕತ್ತಿ? ಹಾ ಏನಾತ?
ಅಲ್ಲಪ್ಪ, ನಿಮ್ ದೋಸ್ತ ಒಂದ್ ದಿವ್ಸ.
ಕಾಶಪ್ಪ ಕುರ್ಗಾರ್ ಯಾರು ಇಲ್ಲಿ ಪೇಷಂಟ್ ಬರ್ರಿ. ಹ್ಮ್ ಬಾರಪ್ಪ, ಕುಂದ್ರ ಬಾ ತಮ್ಮ. ನೋಡಪ್ಪ, ನಿಮ್ಮ ಅಪ್ಪನ ಕಣ್ಣಿಗೆ ಬಾಳ ತ್ರಾಸ ಆಗೇತಿ, ಡ್ಯಾಮೇಜ್ ಅಕ್ಕವ. ಹಿಂಗಾದ್ರ ನಮ್ ಡಾಕ್ಟರ್ ಏನಂದಾರ, ನಾಳೆಗೆ ನೀ ರೊಕ್ಕ ರೆಡಿ ಮಾಡಿದೆ ಅಂತ ತಿಳಿ ಒಂದ್ ಲಕ್ಷ ಇಪ್ಪತ್ ಸಾವಿರ ಖರ್ಚ್ ಆಕ್ಕವು. ಹಾ, ಆಪರೇಷನ್ ಮಾಡೋಣ ಅಂತ ಹೇಳಿ ನಮ್ ಸಾಹೇಬ್ರ ಹೇಳ್ಯಾರ. ನಾಳೆ ಕರ್ಕೊಂಬ ಹಂಗಾರ ನಿಮ್ ರೆಡಿ ಮಾಡ್ಕೊಂಡ್ ರೊಕ್ಕ.
ರೊಕ್ಕ ಎಷ್ಟಾಗತ್ತೆ?
ಒಂದ್ ಲಕ್ಷ ಇಪ್ಪತ್ ಸಾವಿರ ಆಗತ್ ನೋಡು ಆಪರೇಷನ್ ಮಾಡಾಕ, ಸರ್ ಹೇಳ್ಯಾರ ನಿನ್ನೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ರೀ.
ಹಾ, ಒಂದ್ ಲಕ್ಷ ಇಪ್ಪತ್ ಸಾವಿರ ಖರ್ಚಾಗತ್ತ.
ಸರ್, ಹೋಗೋದು ಸರ್.
ಹಾ, ಆಯ್ತಪ್ಪ, ಹೋಗ್ರಿ.
ದೇವ್ರ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೆಂಗೆ ಹೊಂದಿಸ್ಲಿ ಮಾರ್ಯಾನ? ನನ್ನ ಜೀವನ ಹೆಂಗೆ ಬಂತು ಮಾರ. ಸರಿ, ನಮ್ಮ ದೋಸ್ತ್ ಶಿವ್ಯಾದಂತ ಜ ಏನಾರ ಹೆಲ್ಪ್ ಮಾಡ್ತಾನೆ ಕೇಳೋಣಂತ. ಓ ಮಾರ್ಯ, ನಾವು ಬೆಂಗಳೂರೊಳಗ ನೌಕರಿ ಮಾಡ್ತಾನಂತ ಕೇಳ ಕೇವಂತಡಿ ಅಪ್ಪ ದೇವ್ರ.
ಅವನು ಅವನು ಶಂಕರನ್ ದೊಡ್ಡ ಕಾಟಪ್ಪ ಅದು, ಯಾವ ಬೇಕಾದಾಗ ಫೋನ್ ಹಚ್ತಾನೆ ಅವ್ನು. ತಡಿ ಕಟ್ಟ ಮಾಡ್ತೀನಿ ತಡಿ.
ಯಾಕ ಗಾಡಿ ಮೇಲೆ ಇರ್ಬೇಕು ಇವ, ಅದಕ್ಕೆ ಫೋನ್ ಎತ್ತಂಗಿಲ್ಲ. ಇನ್ನೇ ಮಚ್ಚನ್ ತಡಿಯ.
ಅವನು ನಮ್ಮ ಮಾತು ಹಚ್ಚಿದಪ್ಪ, ಟೈಮ್ ಟೇಬಲ್ ಇಲ್ಲ ಇಲ್ಲ ನೋಡಿ. ಏನು ಮತ್ತು ಕಟ್ ಮಾಡಂತಡಿ. ಹಲೋ, ಏ ಹೇಳ. ಏವ ಹಗಲಿ ಮುಗಲಿ ಯಾಕೆ ಹಚ್ಚೈತಿ ಫೋನ? ನಾ ಕೆಲ್ಸದ ಮ್ಯಾಗ ಇದೀನಿ, ಗೊತ್ತೈತಿ ನಿನ್ಗೆ?
ಹಂಗಲ್ಲ ದೋಸ್ತ, ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇತ್ತ, ಆ ಕಾರಣಕ್ಕೆ ಫೋನ್ ಮಾಡೀನಿ ದೋಸ್ತ, ತಪ್ಪು ತಿಳ್ಕೊಬೇಡ ದೋಸ್ತ.
ಹ್ಞೂ, ಏನು ಹೇಳ ಅರ್ಜೆಂಟ್?
ಸ್ವಲ್ಪ ನಮ್ಮ ಅಪ್ಪ ಕಣ್ಣಿನ ಆಪರೇಷನ್ ಅಂತ ಡಾಕ್ಟರ್ ಹೇಳ್ಯಾರ ದೋಸ್ತ. ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ನನ್ನ ಕಡೆ ಅಷ್ಟು ಎಲ್ಲಿ ಬರ್ಬೇಕು ನಿನ್ನ ಹೇಳು ದೋಸ್ತ. ನೀನು ಸ್ವಲ್ಪ ಬೆಂಗಳೂರ್ದಾಗ ದುಡಿತೀಯಪ್ಪ, ನಿನ್ನ ಕಡೆ ಇದ್ದ ಸ್ವಲ್ಪ ಹಾಕೋದಿವ್ರ, ಹಂಗೆ ಮಾಡಬೇಡ ದೋಸ್ತ.
ನೋಡ್ ದೋಸ್ತ, ನಾನು ಬಂದು ಹದಿನೈದು ದಿನ ಆತು ಕೆಲ್ಸಕ್ಕೆ, ಇನ್ನೂ ಪಗಾರ ಆಗಿಲ್ಲ. ಒಂದು ಐದು ನಿಮಿಷ ಬಿಟ್ಟು ಹಚ್ಚ, ಯೋಚನೆ ಮಾಡಿ ಹೇಳ್ತೀನಿ.
ಆತ ದೋಸ್ತ, ಒಂದು ಐದು ನಿಮಿಷ ಬಿಟ್ಟು ಮಾಡ್ತೀನಪ್ಪ ದೋಸ್ತ ನಿನಗೆ.
ಏ ದೊಡ್ಡ ಕಿರ್ಕಿರಪ್ಪ ಅವನು.
ಎಂಥ ಜೀವನ ಬಂತು ಮರ ನಂದು. ಐದು ನಿಮಿಷ ಆತು ಮತ್ತೆ ದೋಸ್ತರ ಹಚ್ಚು ಅಂತಡಿಯ.
ಹಾಂ ಹಲೋ,
ಹಲೋ ಶಿವಣ್ಣ, ನೀ ಹೇಳಿದ್ನಲ್ಲೋ ರೊಕ್ಕ ಏನ್ರ ಆತು?
ಏ ಎಲ್ಲ ಕಡೆ ಕೇಳಾಕತ್ತೀನಪ್ಪ, ಮತ್ತು ಯಾರೂ ಕೊಡಕ್ಕೆ ತಯಾರಿಲ್ಲ. ಮತ್ತು ನಾನು ಒಂದು ಹತ್ತು ನಿಮಿಷ ಬಿಟ್ಟು ಹಚ್ತೀನಿ, ನಾನು ವಿಚಾರ ಮಾಡ್ತೀನಿ ತಡಿ. ಹತ್ತು ನಿಮಿಷ ಬಿಟ್ಟು ನಾನು ಹೊಳ್ಳಿ ಹಚ್ತೀನಿ, ಸ್ವಲ್ಪ ಕೆಲಸ ಐತಿ ತಡಿಯಪ್ಪ. ರೊಕ್ಕ ರೊಕ್ಕ ಅಂತ ಸಾಯಕತ್ತ ನೀವು. ನಮ್ಮ ಮನ್ಯಾಗ ಏನು ರೊಕ್ಕದ ಗಿಡ ಐತೇನೆ?
ದೋಸ್ತ ದೋಸ್ತ ನಮ್ಮ ದೋಸ್ತ ಭಾಳ ಬಿಸಿ ಇರ್ಬೇಕ್ರಿ, ಇನ್ನೇ ಮಚ್ಚುಂತೀರಿಯ.
ಹಲೋ,
ಹಲೋ ಶಿವಣ್ಣ, ನೀವು ರೊಕ್ಕ ಇದ್ನಲ್ಲೋ ದೇವ್ರ,
ಕೇಳಾಕತ್ತೀನಿ ತಡಿಲಿ. ನಾನು ನಾನು ಹೊಸ ಬದೀನಿ ಇಲ್ಲಿ, ನನಗೂ ಯಾರು ಕೊಡಕ್ಕೆ ತಯಾರಿಲ್ಲ. ಸ್ವಲ್ಪ ವಿಚಾರ ಮಾಡ್ತೀನಿ ತಡಿಯಪ್ಪ.
ನಿನ್ನ ಕೈ ಮುಗಿದು ಕಾಲು ಬೀಳ್ತು ನೋಡಿವ್ರ. ನಮ್ಮ ಅಪ್ಪ ಕಣ್ಣಿನ ಆಪ್ರೇಷನ್ ಇತ್ತು, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅಂದಾರ. ಒಂದು ತಿಂಗಳದ ವಾಪಸ್ ಕೊಡ್ತೀನಿ ದೇವ್ರ. ರೊಕ್ಕ ಹೆಂಗಾರ ಮಾಡಿ ಯಾರ ತಕ ಹೆಸ್ರು ಕೊಡ್ಸು ದೇವ್ರ, ಪ್ಲೀಸ್ ಹಂಗೆ ಮಾಡಬೇಡ ದೋಸ್ತ.
ಏ ನಾನು ಅದೇ ವಿಚಾರ ಮಾಡಕತ್ತೀನಿ. ಅಲ್ಲಿ ಊರಾಗ ಒಬ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹೇಳೀನಿ, ಅವ್ರು ಬರ್ತಾರ, ಅಲ್ಲಿ ಇಸ್ಕೊಂಬಿಡ.
ನಾನು ನಿಂಗೆ ಕೇಳಿದ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ರೋ ಮರ, ನೀವು ಬರೀ ನಂಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಹೆಂಗೆ ಇದು?
ಅಲ್ಲೋ ಒಂದು ಲಕ್ಷದ ಇಪ್ಪತ್ತು ಸಾವಿರ ಯಾರು ಕೊಡ್ತಾರಪ್ಪ? ಹಾಂ, ಅಲ್ಲಿ ಹೇಳೀನಿ, ಅವ್ರು ಎಷ್ಟು ಕೊಡ್ತಾರ ಅದು ಅಷ್ಟು ಇಸ್ಕೊಂಬಿಡಪ್ಪ. ಹಾಂ ಹಾಂ ಇಸ್ಕೊಂಬಿಡ, ನಂದು ಅರ್ಜೆಂಟ್ ಮೀಟಿಂಗ್ ಐತಿ. ಹ್ಞೂ ಕಟ್ ಮಾಡ್ತೀನಿ ನೋಡಿ ಫೋನ್.
ತಗೊಳ್ಳಿ ತಮ್ಮ.
ಹಾಂ ಹಾಂ ರೀ.
ಶಿವಣ್ಣ ಫೋನ್ ಮಾಡಿದ, ಹಿಂಗೆ ದುಡ್ಡು ಕೊಡ್ಬೇಕಂತಂದ, ಅದಕ್ಕೆ ತಂದು ಕೊಡು ಅಂತಂದ, ಅದಕ್ಕೆ ಕೊಟ್ಟಿದ್ದೀನಿ ನೋಡಿ.
ಎಷ್ಟು ರೀ?
ಒಂದು ಇಪ್ಪತ್ತು ಸಾವಿರ ಅದ ನೋಡಿ.
ಇಪ್ಪತ್ತು ಸಾವಿರ.
ಹ್ಞೂ.
ಇಪ್ಪತ್ತು ಸಾವಿರ. ಈ ಇಪ್ಪತ್ತು ಸಾವಿರಲಿಂದ ಏನು ಮಾಡೋದು ಮಾರ್ರೆ ದೇವ್ರ, ನೀನೇ ದಾರಿ ತೋರ್ಸಪ್ಪ ದೇವ್ರ.
ಹಿಂಗಾಗ್ಬಿಡ್ತಪ್ಪ ನಿಮ್ಮ ದೋಸ್ತನ ಹಣೆ ಬರ. ಇತ್ತಾಗ ರೊಕ್ಕನೂ ಇಲ್ಲ, ಇತ್ತಾಗ ಮಗನೂ ಇಲ್ಲ. ಮಗನ ಕಳ್ಕೊಂಡು ಈ ಜೀವ ಒಂಟಿಯಾಗಿ ಪ್ರತಿದಿನನೂ ಕೊರಗಕತ್ತಮ್ಮ, ಪ್ರತಿದಿನನೂ ಕೊರಗಕತ್ತಿತ್ತು, ಪ್ರತಿದಿನನೂ ಕೊರಗಕತ್ತ.
ಸಮಾಧಾನ ಮಾಡ್ಕೋ ಕಾಕ, ನನಗೆ ಹಿಂಗಾಗಿತ್ತೆ ಅಂತ ಹೇಳಿ ನನಗೆ ಗೊತ್ತಿದ್ದಿಲ್ಲ ಕಾಕ. ಹಾ, ಫೋನಾರ ಹಚ್ಬೇಕಿಲ್ಲ ನನಗೆ.
ಒಬ್ಬಂಟಿ ಕೊರಗುದಾಗಿತ್ತು ನಾನು.
ಅಳಬೇಡ ಕಾಕ, ಅಳಬೇಡ, ಸಮಾಧಾನ ತಗೋ, ಸಮಾಧಾನ ಸಮಾಧಾನ ತಗೋ ಕಾಕ, ಅಳಬೇಡ.
ನಿನಗೆ ಫೋನ್ ಹಚ್ಚಕ್ಕ ಅವನ್ ಫೋನ್ ಇಲ್ಲಪ್ಪ. ಅವನ ಜೊತೆ ಅವನ ಫೋನನ್ನು ಒಡೆದು ಹೋಗ್ಬಿಟ್ಟು ತಮ್ಮ, ಒಡೆದು ಹೋಗ್ಬಿಟ್ಟೈತಿ.
ಓ, ಅದಕ್ಕೆ ಏನಪ್ಪ ಫೋನ್ ಹಚ್ಚಿದ್ರೆ ಸ್ವಿಚ್ ಆಫ್ ಬರಾಕತ್ತೈತಿ, ನಾ ಬ್ಯಾರೆ ತಿಳಿದಿದ್ದೆ.
ಅದಿರ್ಲಪ್ಪ, ನನ್ನ ಮಗ ನಿನ್ ಕಡೆ ಸಾಲ ಮಾಡ್ಯಾನ ಅಂದಿಲ್ಲ, ತಗೋ. ಓ ಇಲ್ಲ, ಓ ಇಲ್ಲೈತಿಲ್ಲ, ತಗೋ. ಈ ಮನಿ ಚಾವಿ ಒಂದದ, ನಿನ್ ಕೊಡಾಕ ನನ್ನ ಕಡೆ ಬಂಗಾರ ರೊಕ್ಕ ರೂಪಾಯಿ ಏನೂ ಇಲ್ಲ. ಉಳಿದಿರೋದು ಒಂದು ಮನೆ ಐತಿ, ಅದ ಮನೆಯನ್ನ ಯಾರಿಗಾರ ಮಾರಿ ನಿನ್ ಸಾಲ ಮನ್ನಾ ಮಾಡ್ಕೊಂಬಿಡಪ್ಪ, ನಿನ್ ಸಾಲ ಮನ್ನಾ ಮಾಡ್ಕೊಂಬಿಡು.
ಏ ಕಾಕ, ನಿನ್ನಿಂದ ಈ ಮನಿ ಇಸ್ಕೊಂಡ್ ಕ್ಯಾಸ ನಿನಗ ನರು ದಾಳ್ಯಾಗ ಬಿಟ್ಟು ಹೋಗಲೇನ ಕಾಕ? ಬ್ಯಾಡಪ್ಪ ಬೇಡ. ಅಪ್ಪ ಕಟ್ಸಿದ ಮನಿ ಅಪ್ಪನ ಹತ್ರ ಇಲ್ಲಪ್ಪ, ಬ್ಯಾಡಪ್ಪ, ಅದನ್ನ ಮಾರೋದು ಬ್ಯಾಡಪ್ಪ. ನನಗೂ ನಮ್ಮ ಅಪ್ಪಿಲ್ಲ, ಅವನ ಸ್ಥಾನದಾಗ ನಿನ್ನ ನೋಡಾಕತ್ತೀನಿ. ಮತ್ತು ತಪ್ಪು ತಿಳ್ಕೊಳಿಕಂದ್ರೆ ಮತ್ತು ನೀನು ನಮ್ಮ ಜೊತೆ ಬಂದ್ಬಿಡು.
ಬೇಡಪ್ಪ, ನನ್ನ ಭಾರ ಇನ್ನೊಬ್ಬರ ಮೇಲೆ ಯಾಕ ಬೇಡ. ಇರುವಷ್ಟು ದಿನ ಇದ್ದ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಯಾರು ಕೊಟ್ಟಿದ್ದು ತಿಂದ ಸತ್ತು ಹೋದ್ರಾತು, ಸತ್ತು ಹೋದ್ರಾತು.
ಅಲ್ ಕಾಕ, ಆ ಮಾತು ಯಾಕೆ ಹೇಳ್ತಿ ಕಾಕ? ನಾ ಇರೋ ಮಟ ನಿನಗೆ ಏನಾಗಾಕ ಬಿಡುದಿಲ್ಲ ಕಾಕ, ಬಿಡುದಿಲ್ಲ. ಕೈ ಮುಗಿತೀನಿ ಕಾಕ, ಬರುದಿಲ್ಲ ಅಂತ ಹೇಳ್ಬೇಡ ಕಾಕ, ಕೈ ಮುಗಿತೀನಿ. ಬಾ ಮನಿಗೆ ಹೋಗುನ್ ಬಾ ಕಾಕ, ಬಾ ಹೋಗುನ್ ಬಾ.
ಅಲ್ಪ, ನನ್ನ ಮ್ಯಾಗ ನಿಂಗೆ ಎಷ್ಟು ಪ್ರೀತಿ ಹುಟ್ಟೈತಲ್ಲೋ. ಹ? ಅನಾಥವಾಗಿರ್ತಕ್ಕಂಥ ಈ ಅಪ್ಪಗ ನೀನಾರ ಆಸರ ಅದೆಲ್ಲ. ಅಲ್ಲಪ್ಪ, ನಾ ಒಬ್ಬನೇ ಹೆಂಗ ಬರ್ಲಿ ಹೇಳು, ನನ್ನ ಮೊಮ್ಮಗನ ಬಿಟ್ಟೆ.
ಅದು ಗೊತ್ತೈತ್ ಕಾಕ, ಅವ್ನ್ ಬಿಟ್ಟು ಯಾಕೆ ಹೋಗುನ್ ನಾವು? ಬಾ ಮನಿಗೆ ಹೋಗುನ್ ಬಾ, ಈಗ ಬಾ ಮನಿಗೆ ಹೋಗುನ್ ಬಾ, ಅವ್ನ್ ಕರ್ಕೊಂಡು ಹೋಗುನಂತ ಬಾ ಬಾ.